ಸಿಂಹರಾಶಿಯ ವೀಕ್ಷಕರೆಲ್ಲರಿಗೂ ಸಹ vittalbhat ಮಾಡುವಂತಹ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಮೊದಲನೇ ಸಲ ನಮ್ಮ ಚಾನಲ್ ಬರ್ತಾ ಇದ್ರ ಅಥವಾ ಹಲವಾರು ಬಾರಿ ಬಂದಿದ್ರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದ್ರೆ ದಯವಿಟ್ಟು ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಏನಾದ್ರು ಫೇಸ್ಬುಕ್ ಅಲ್ಲಿ ನಮ್ಮ ಈ ವಿಡಿಯೋ ನೋಡ್ತಾ ಇದ್ರ ಅಂದ್ರೆ ನಮ್ಮ ಪೇಜ್ನ ಫಾಲೋ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ, ಆಯ್ತಲ್ವಾ? ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸ್ಆಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಸಾಮಾಜಿಕ ಜಾಲತಾಣಗಳಲ್ಲಿ ಎಲ್ಲೆಲ್ಲಿ ಅವಕಾಶ ಇದೆಯೋ ಪ್ರತಿಯೊಬ್ಬ ಸಿಂಹರಾಶಿಯವರಿಗೆ ವಿಡಿಯೋ ರೀಚ್ ಆಗ್ಬೇಕಾದ್ರಿಂದ ದಯವಿಟ್ಟು ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ವಿಡಿಯೋದ ವಿಚಾರ ಏನಪ್ಪಾ ಅಂತಂದ್ರೆ, ಸಿಂಹರಾಶಿಯವರಿಗೋಸ್ಕರ ಮಾರ್ಚ್ ತಿಂಗಳಿಗೋಸ್ಕರ ನಿಗೂಢವಾದಂತಹ ಮೂರು ಎಚ್ಚರಿಕೆಗಳನ್ನ ತಿಳಿಸ್ತಾ ಇದ್ದೇನೆ. ಆಯ್ತಲ್ಲ, ಬಹಳ ಪ್ರಮುಖವಾದಂತಹ ಎಚ್ಚರಿಕೆಗಳು, ಇದನ್ನ ತಾತ್ಸಾರ ಮಾಡಬೇಡಿ. ಡೇಟ್ ವೈಸ್ ಕೊಟ್ಟು ನಿಮಗೆ ಯಾವಾಗಿಂದ ಸಮಸ್ಯೆಗಳು ಬರ್ತದೆ, ಯಾವ ರೀತಿಯ ಸಮಸ್ಯೆ ಬರಬಹುದು ಅನ್ನುವಂಥದ್ದನ್ನ ವಿಶ್ಲೇಷಣೆ ಮಾಡ್ತಿದ್ದೇನೆ. ಇದನ್ನ ನಾನು ಹೆದರ್ಸ್ಲಿಕ್ಕೆ ಹೇಳ್ತಾ ಇದ್ದೇನೆ, ನಿಮ್ಮನ್ನು ಹೆದರ್ಸ್ತಾ ಇದ್ದೀನಿ, ನಾನೇನೋ ದುಡ್ಡು ಮಾಡ್ಕೊಂಡ್ಬಿಡ್ತಿದ್ದೀನಿ ಅಂತೆಲ್ಲ ದಯವಿಟ್ಟು ಅನ್ಕೊಳ್ಬೇಡಿ. ನಿಮ್ಮ ಒಳ್ಳೇದಕ್ಕೋಸ್ಕರ ನಾನು ಮಾಡ್ತಾ ಇದ್ದೇನೆ, ಖಂಡಿತ ಅದನ್ನ ಅರ್ಥ ಮಾಡ್ಕೊಳ್ತೀರಾ ಅಂತ ಅನ್ಕೊಂಡಿದ್ದೇನೆ. ಒಳ್ಳೇದಾಗ್ಲಿ. ಮೊದಲನೇದಾಗಿ ಗ್ರಹಸ್ಥಿತಿಗಳನ್ನ ತಿಳ್ಕೊಂಬಂದ್ಬಿಡೋಣ. ಮಾರ್ಚ್ ತಿಂಗಳ ಗ್ರಹಸ್ಥಿತಿಗಳು ಯಾವ ರಾಶಿಯಿಂದ ಯಾವ ರಾಶಿಗೆ ಗ್ರಹಗಳು ಬದಲಾವಣೆ ಆಗ್ತದೆ ಅನ್ನತಕ್ಕಂಥ ನೋಡೋದಾದ್ರೆ, ಮುಖ್ಯವಾಗಿ ಮಾರ್ಚ್ 7ನೇ ತಾರೀಕು ಎರಡು ಗ್ರಹ ಸಂಚಾರಗಳು. ಮೀನ ರಾಶಿಗೆ ಬುಧ ಗ್ರಹ, ಕುಂಭ ರಾಶಿಗೆ ಶುಕ್ರ ಗ್ರಹ. ಮಾರ್ಚ್ 14ನೇ ತಾರೀಕು ಮೀನ ರಾಶಿಗೆ ರವಿಗ್ರಹ, ಕುಂಭ ಮಾಸ ಆರಂಭವಾಲ, ಮೀನ ಮಾಸ ಆರಂಭವಾಗತ್ತೆ. ರವಿಗ್ರಹ 14ನೇ ತಾರೀಕು ಮೀನರಾಶಿಗೆ ಹೋಗ್ತಾನೆ. ಮಾರ್ಚ್ 14ನೇ ತಾರೀಕು ಮೀನರಾಶಿಗೆ ರವಿಗ್ರಹನ ಸಂಚಾರವಾಗಲಿದೆ. ಇನ್ನು ಮಾರ್ಚ್ 15ನೇ ತಾರೀಕು ಕುಂಭ ರಾಶಿಗೆ ಕುಜಗ್ರಹನ ಸಂಚಾರ, ಮಂದಮಂಗಳ ಯೋಗ ಆಗುತ್ತೆ. ಶನಿ ಕುಂಭದಲ್ಲಿ ಆಲ್ರೆಡಿ ಇದ್ದಾನೆ, ಕುಜ ಅಲ್ಲಿ ಹೋಗ್ತಾನೆ ಅಂದಾಗ ಕುಜ ಶನಿ ಯುತಿ, ಮಂದಮಂಗಳ ಯುತಿ, ಅಷ್ಟು ಒಳ್ಳೇದಲ್ಲ ಅದು, ಇರ್ಲಿ. ಮಾರ್ಚ್ 25ನೇ ತಾರೀಕು ಮೇಷರಾಶಿಗೆ ಬುಧಗ್ರಹಣ ಸಂಚಾರ. ಮಾರ್ಚ್ 25ನೇ ಕೊನೆಯ, ಏನು ಮಾರ್ಚ್ ತಿಂಗಳ ಕೊನೆಯ ಭಾಗ ಅಂತ ಅನ್ಕೋಬಹುದು. ಆವಾಗ ಮೇಷರಾಶಿಗೆ ಬುಧಗ್ರಹಣ ಸಂಚಾರ. ಇದು ಪ್ರಧಾನವಾದಂತಹ ಮಾರ್ಚ್ ತಿಂಗಳ ಗ್ರಹಸ್ಥಿತಿಗಳು, ಗ್ರಹದ ಸಂಚಾರಗಳಾಗಿರುತ್ತೆ. ಗ್ರಹಸ್ಥಿತಿಗಳು ಹೀಗಿರುವಾಗ ಮೊದಲನೆಯ ಎಚ್ಚರಿಕೆ ಸಿಂಹರಾಶಿಯವರಿಗೆ ಮಾರ್ಚ್ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಮಾರ್ಚ್ 7ನೇ ತಾರೀಕಿಂದ ಮಾರ್ಚ್ 25ನೇ ತಾರೀಕಿನ ತನಕ ನೆನಪಿಟ್ಕೊಳ್ಳಿ, ಆ ಒಂದು ಪೀರಿಯಡ್, ಆ ಒಂದು ಸಮಯ ನಿಮಗೆ ಲಾಸ್ ಟೈಮ್ ಅಂತ ಗೊತ್ತಲ್ವಾ? ಶುಕ್ರನ ದೃಷ್ಟಿ ನಿಮ್ಮ ಮೇಲೆ ಇರ್ತದೆ, ಒಳ್ಳೆಯ ಶುಕ್ರ ಬಲ, ಶುಕ್ರನ ದೃಷ್ಟಿಯಲ್ಲಿ ಇರ್ತೀರಿ ನೀವು, ಅದು ಇನ್ನೊಂದು ಪಾರ್ಟ್. ಬಟ್ ಲಾಭಾಧಿಪತಿಯಾದಂತಹ ಧನಾಧಿಪತಿಯಾದಂತಹ ಬುಧಗ್ರಹ 7ನೇ ತಾರೀಕಿಂದ 25ನೇ ತಾರೀಕು ತನಕ ಅಷ್ಟಮದಲ್ಲಿ ನೀಚ ಸ್ಥಿತಿಯಲ್ಲಿರ್ತಾರೆ ಅಂತಂದ್ರೆ, ಖಂಡಿತ ಇದು ಲಾಸ್ ಆಗುವಂಥ ಟೈಮ್. ಸೊ ಆದ್ರಿಂದ ಶೇರ್ ಮಾರ್ಕೆಟ್ ಅಲ್ಲಿ ಜಾಸ್ತಿ ವ್ಯವಹಾರ ಮಾಡ್ತಕ್ಕಂತಹ ಸಿಂಹರಾಶಿಯವರು, ಬಿಸ್ನೆಸ್ ಮಾಡ್ತಕ್ಕಂಥ, ಇನ್ವೆಸ್ಟ್ಮೆಂಟ್ಗಳು ಮಾಡ್ತಕ್ಕಂಥ, ಅದು ಬೇಕಾದ್ರೆ ರಿಯಲ್ ಎಸ್ಟೇಟ್ ಇಂದ ಹಿಡಿದು ಹೋಟೆಲ್ನಿಂದ ಹಿಡಿದು ಬಟ್ಟೆ ವ್ಯಾಪಾರದಿಂದ ಹಿಡಿದು ಫಿಲಂ ಫೀಲ್ಡಿಂದ ಹಿಡಿದು ಯಾವುದೇ ರೀತಿಯಾದಂತಹ ಇನ್ವೆಸ್ಟ್ಮೆಂಟ್ಗಳಿರಲಿ, ಏನೇ ದುಡ್ಡು ಇನ್ವೆಸ್ಟ್ ಮಾಡ್ತಕ್ಕಂಥದ್ದಿರಲಿ, ಮಾರ್ಚ್ 7ನೇ ತಾರೀಕಿಂದ ಮಾರ್ಚ್ 25ನೇ ತಾರೀಕಿನ ತನಕದ, ಮಾರ್ಚ್ 7ನೇ ತಾರೀಕಿಂದ ಮಾರ್ಚ್ 25ನೇ ತಾರೀಕಿಂದ ತನಕದ ಏನು ಸಮಯ ಇದೆ ಅದು ಲಾಸ್ ಪೀರಿಯಡ್. ದಯವಿಟ್ಟು ನೀವು ನೋ ಇನ್ವೆಸ್ಟ್ಮೆಂಟ್, ಲಾಸ್ ಟೈಮ್ ಅದು, ದಯವಿಟ್ಟು ನೆನ್ಪಿಟ್ಕೊಳ್ಳಿ ಈ ವಿಚಾರದಲ್ಲಿ. ಲಾಂಗ್ ಟರ್ಮ್ ನೀವು ಹೋಲ್ಡ್ ಮಾಡ್ತೀರಾ ಅನ್ನೋ ಕಾರಣಕ್ಕೆ ನೀವು ಇನ್ವೆಸ್ಟ್ಮೆಂಟ್ ಮಾಡುವಂಥದ್ದಿದ್ರೂ ಸಹ ಅದು ಸಮಸ್ಯೆ ಆಗ್ಬಿಡಬಹುದು. ಒಂದು ಉದಾಹರಣೆಗೆ ಅದೊಂದು ಸೈಟ್ ನೋಡ್ತೀರಾ, ಯಾಕೆಂದ್ರೆ ನಿಮಗೆ 15 ತಾರೀಕಿನ ತನಕ ಷಷ್ಠದಲ್ಲಿ ಕುಜ ಪರಮೋಚ್ಚ ಸ್ಥಿತಿಯಲ್ಲಿದ್ದಾಗ, ಶುಕ್ರನು ಅಲ್ಲಿದ್ದಾಗ ಲೋನು ಸಿಕ್ಬಿಡುತ್ತೆ, ಸೈಟು ತುಂಬಾ ಚೆನ್ನಾಗಿದೆ ಅಂತ ತಗೊಂಡ್ಬಿಡ್ತೀರಾ. But on a longer period ನೋಡಿದಾಗ 15ನೇ ತಾರೀಕು ನಂತರನೇ ನಾನು ಯಾಕಾರ ಈ ಜಾಗ ಸೈಟ್ ತಗೊಂಡೋ, ಯಾಕಾರ ನಾನು ಈ ಲೋನ್ ಮಾಡಿದ್ನೋ, ಅವಶ್ಯಕತೆ ಇತ್ತ ನನಗಿದೆಲ್ಲ ಅನ್ನೋ ಥರ ಅನ್ಸ್ಬಿಡ್ಬೋದು. ನಿಮ್ಮ ಮನಃ ಪರಿವರ್ತನೆ ಆಗ್ಬಿಡ್ಬೋದು. ಅಥವಾ ಆ ಥರದ್ದೇನೋ ಒಂದು ಸಿಚುವೇಶನ್ ಅಲ್ಲಿ ಕ್ರಿಯೇಟ್ ಆಗ್ಬಿಟ್ಟು ನಿಮ್ಮದು ಲಾಸ್, ಟೋಟಲ್ ನಾನು ಲಾಸ್ ಮಾಡ್ತಾ ಇದ್ದೇನೆ ಅಂತ ಅನ್ಸ್ಬೋದು. ಸೊ ಆದ್ರಿಂದ 7ನೇ ತಾರೀಕಿಂದ 25ನೇ ತಾರೀಕಿನ ತನಕ ದಯವಿಟ್ಟು ಯಾವುದೇ ರೀತಿಯ ಇನ್ವೆಸ್ಟ್ಮೆಂಟ್ ಇಂದ ದೂರ ಇದ್ರೆ ಒಳ್ಳೇದು ನನ್ನ ಪ್ರಕಾರ. ಜೊತೆಗೆ ಒಂದು ಅಷ್ಟಸಿದ್ಧಿಗಳು, 8 ರೀತಿಯ ವಿಶೇಷವಾದ ದ್ರವ್ಯಗಳಿಂದ ಲಕ್ಷ್ಮೀ ಸುದರ್ಶನ ಹೋಮವನ್ನು ಮಾಡ್ತಾ ಇದ್ದೇವೆ. ಈ ವಿಡಿಯೋ ಎಂಡಲ್ಲಿ ಅದ್ರ ಬಗ್ಗೆ ತಿಳಿಸ್ತೇನೆ, ಆ ಪರಿಹಾರದ ಬಗ್ಗೆ. ಆ ಲಕ್ಷ್ಮೀ ಸುದರ್ಶನ ಹೋಮವನ್ನು ಮಾಡಿ ವಿಶೇಷವಾದ ಅರುಣಮಣಿ ಎನ್ನುವಂಥ ವಿಶೇಷ ಮಣಿಯನ್ನ ಸಿಂಹರಾಶಿಯವರು ಕೊಡ್ತಾ ಇದ್ದೇನೆ. ಪ್ರತಿಯೊಬ್ಬ ಸಿಂಹರಾಶಿಯವರ ಕೈಲಿರಬೇಕಾದಂಥ ಉಂಗುರ ಇದು. ಈ ವಿಡಿಯೋ ಎಂಡಲ್ಲಿ ಅದ್ರ ಬಗ್ಗೆ ನಿಮ್ಗೆ ತಿಳಿಸ್ತೇನೆ. ದಯವಿಟ್ಟು ಎಂಡ್ ತನಕ ವಿಡಿಯೋವನ್ನು ನೋಡಿ ಹಾಗೂ ಶೇರ್ ಮಾಡಿ. ನೆಕ್ಸ್ಟ್, ಎರಡನೇ ಎಚ್ಚರಿಕೆ ಸಿಂಹರಾಶಿಯವರಿಗೆ ಮಾರ್ಚ್ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಮಾರ್ಚ್ 15ನೇ ತಾರೀಕು ದಾಟಬಿಡ್ತು ಅಂತಂದ್ರೆ ಸ್ನೇಹಿತರಿಂದ, ಬಾಳ ಸಂಗಾತಿಯಿಂದ, ಬಿಸ್ನೆಸ್ ಪಾರ್ಟ್ನರ್ಸ್ ಇಂದ ಬಹಳ ಅಂದ್ರೆ ಯಾರನ್ನ ಬಿಟ್ಟು ನೀವು ಇರ್ಲಿಕ್ಕೆ ಆಗಲ್ವೋ, ಯಾರು ನಿಮ್ಮ ಜೀವನದಲ್ಲಿ ಬಹಳ ಇಂಪಾರ್ಟೆಂಟ್, ಇವರೆಲ್ಲ ಇಂಪಾರ್ಟೆಂಟ್ ಅಲ್ವಾ, ಅವರಿಂದಲೇ ನಿಮಗೆ ಹೇಳಿಕೊಳ್ಳಲಾಗದಂಥ ಒಂದು ಹಿಂಸೆ ಬಂದ್ಬಿಡತ್ತನೆ, ಹಿಂಸೆ ಆಗ್ತಾ ಇರತ್ತೆ. ಮಂದಮಂಗಳ ಯುತಿ ಸಪ್ತಮದಲ್ಲಿ. ಸರ್ ನಾನು ಹೇಳ್ಕೊಳ್ಬಾರ್ದು, ಬಟ್ ನನ್ನ ಯಜಮಾನರು ಸಿಕ್ಕಾಪಟ್ಟೆ ಹಿಂಸೆ ಕೊಡ್ತಾ ಇದ್ದಾರೆ, ನನಗೆ ಹೇಳ್ಕೊಳಕ್ ಆಗ್ತಾ ಇಲ್ಲ. ಹೇಳ್ಕೋಬಾರ್ದು ಗುರುಳೆ, ನನ್ನ ಹೆಂಡತಿ ತುಂಬಾ ಹಿಂಸೆ ಕೊಡ್ತಾ ಇದ್ದಾಳೆ, ಹೇಳ್ಕೊಳಕ್ಕಾಗಲ್ಲ ಗುರುಳೆ, ನಮ್ಮ ಬಿಸ್ನೆಸ್ ಪಾರ್ಟ್ನರು ಬಿಸಿ ತುಪ್ಪ ಆಗ್ಬಿಟ್ಟಿದ್ದಾನೆ, ಉಗಿಯಕ್ಕಾಗಲ್ಲ ನುಂಗಕ್ಕಾಗಲ್ಲ ನಂಗೆ ಆಗ್ಬಿಟ್ಟಿದ್ದಾನೆ, ಅವನ ಜೊತೆ ವ್ಯವಹಾರ ಕಟ್ ಮಾಡೋಕ್ಕೂ ಆಗ್ತಾ ಇಲ್ಲ, ಅವನ ಜೊತೆ ವ್ಯವಹಾರ ಮುಂದುವರ್ಸಕ್ಕೂ ಆಗ್ತಾ ಇಲ್ಲ, ಹೇಳ್ಕೊಳಕ್ಕಾಗಲ್ಲ ಗುರುಳೆ, ನಮ್ಮ ಕ್ಲೋಸ್ ಫ್ರೆಂಡ್ಸು ಗುರುಳೆ ಯಾಕೆ ಹಿಂಗೆ ಹಿಂಸೆ ಕೊಡ್ತಾರೆ ಅಂತ ಅರ್ಥ ಆಗ್ತಾ ಇಲ್ಲ ಗುರುಳೆ. ಇದೇ ಡೈಲಾಗ್ಗಳು ಇರ್ತವೆ ಸಿಂಹರಾಶಿಯವ್ರದ್ದು. ಮಾರ್ಚ್ ತಿಂಗಳು 15ನೇ ತಾರೀಕು ದಾಟಿಬಿಡ್ತು ಅಂತಂದ್ರೆ. ಯಾಕೆ? ಸಪ್ತಮದಲ್ಲೇ ಮಂದಮಂಗಳ ಯುತಿ, ಶುಕ್ರ ಇರ್ತಾನೆ, ಎಲ್ಲ ಓಕೆ. ಆ ಶುಕ್ರ ಇದ್ದ ಏನ್ ಮಾಡ್ತಾನೆ ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಒಂದ್ ಸ್ವಲ್ಪ ಶುಕ್ರನಿಂದಾಗಿಯೇ ಪ್ರಾಬ್ಲಮ್ ಒಳಗಡೆಗೆ ಹೋಗೋದು ನೀವು, ನಂತರ ಸಿಗಾಕೊಳ್ಳೋದು ಬೇರೆ ಬೇರೆ ತರ. ನಾನೇನಕ್ಕೆ ಬಂದೆ, ಇದು ಏನಾಯ್ತು, ನಾನೇನ್ ನನ್ನ ತಲೆಯಲ್ಲಿ ಇತ್ತು, ನಾನೇನ್ ಮಾಡಕ್ ಹೋದೆ, ಇದು ಏನೇನೋ ಹೇಳ್ತಾ ಇದಾರಲ್ಲ ಅಂತ.
ಸೊ ನಿಮಗೆ ಕನ್ಫ್ಯೂಷನ್ ಸ್ಟೇಟಸ್ ಆಗ್ಬಿಡುತ್ತೆ. ಸೊ ಆದ್ರಿಂದಾಗಿ ನಿಮಗೆ ಬೇಕಾಗಿರ್ತಕ್ಕಂಥದ್ದು ತಾಳ್ಮೆ ಹಾಗೂ ದೇವತಾರಾಧನೆ. ವಿಶೇಷವಾಗಿ ನಾನು ಹೇಳುವಂಥದ್ದು, ಮಂಗಳವಾರಗಳಲ್ಲಿ ತೊಗರಿಬೇಳೆ ದಾನ ಮಾಡಿ, ಆಮೇಲೆ ಶನಿವಾರಗಳಲ್ಲಿ ಕರಿ ಎಳ್ಳು ದಾನ ಮಾಡಿ, ಇಲ್ಲ ಪ್ರತಿ ದಿವಸ ಕುಜ ಅಷ್ಟೋತ್ತರ ಶನಿ ಅಷ್ಟೋತ್ತರ ಪಠನೆ ಮಾಡ್ಕೊಳ್ಳಿ. ಇನ್ನೂ ಸುಬ್ರಹ್ಮಣ್ಯನ ದೇವಸ್ಥಾನ, ಶನೇಶ್ವರ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಇಲ್ಲ ಅಂದ್ರೆ ಬಹಳ ಪವರ್ಫುಲ್ ಆಗಿರತಕ್ಕಂಥ ಒಂದು ವಿಶೇಷವಾದ ಮಂತ್ರವನ್ನ ಈ ವಿಡಿಯೋ ಎಂಡಲ್ಲಿ ಹೇಳಿದ್ದೀನಿ. ಇದ್ರದ್ದು ಮಂತ್ರ ಒಂದು ಏನೋ ವಾಗೀಶ್ವರಿ ಹೋಮವನ್ನ ನಾವು ಮಾಡ್ತಾ ಇದ್ದೀವಿ. ಅದರದ್ದೇ ಒಂದು ಮಂತ್ರವನ್ನು ತಿಳಿಸಿದ್ದೇನೆ. ಆ ಮಂತ್ರವನ್ನ ಡೈಲಿ ನೀವು ಶ್ರವಣ ಮಾಡಿ ಕೇಳಿಸ್ಕೊಳ್ಳಿ ಸಾಕು, ಆಯ್ತಲ್ವಾ? ಅದರಿಂದ ಒಂದು 18 ಸಲನೋ 15 ಸಲನೋ ಡೈಲಿ ಆ ಮಂತ್ರವನ್ನ ರಿಪೀಟೆಡ್ ರಿಪೀಟೆಡ್ ಕೇಳಿದಾಗ ನಿಮಗೆ ವಾಕ್ಸಿದ್ಧಿಯಾಗಿ ಒಂದು ಸ್ವಲ್ಪ ಇದನ್ನ ಅವಾಯ್ಡ್ ಮಾಡ್ತೀರಾ. ನಿಮ್ಮ ಮಾತಿಗೆ ಒಂಚೂರು ತೂಕ ಬರುತ್ತೆ, ಬೆಲೆ ಬರುತ್ತೆ, ಸ್ವಲ್ಪ ಅವಾಯ್ಡ್ ಆಗತ್ತೆ ಇದು, ಆಯ್ತಲ್ವಾ? ಸ್ವಲ್ಪ ಎಲ್ಲರದು ನಿಮ್ಮ ಕಡೆ ಇದಾಗತ್ತೆ. ಅದಕ್ಕೆ ವಾಗೀಶ್ವರಿ ಹೋಮವನ್ನು ಮಾಡಿ ಈ ವಿಶೇಷವಾದ ರತ್ನವನ್ನು ಕೊಡ್ತಾ ಇದ್ದೇವೆ. ಈ ವಿಡಿಯೋ ಎಂಡಲ್ಲಿ ತಿಳಿಸ್ತಾರೆ ಅದನ್ನ, ಅದ್ರ ಬಗ್ಗೆ ಎಲ್ಲ ತುಂಬಾ ಎನರ್ಜೈಸ್ಡ್ ಆದಂಥದ್ದು ಪ್ರತಿಯೊಬ್ಬರ ಸಿಂಹ ರಾಶಿಯವರು ಧಾರಣೆ ಮಾಡ್ಕೊಳ್ಬೇಕಾದ ಉಂಗುರ ಅದು, ಆಯ್ತಲ್ವಾ? ಸೊ ಇದನ್ನಿಷ್ಟನ್ನ ಮಾಡ್ಕೊಳ್ಳಿ, ಯಾವ್ದಾಗುತ್ತೋ ಅದನ್ನ ಮಾಡಿ, ನಿಮ್ಮ ಅನುಕೂಲ. ನೆಕ್ಸ್ಟ್ ಮೂರನೇ ಎಚ್ಚರಿಕೆ ಸಿಂಹರಾಶಿಯವರಿಗೆ ಮಾರ್ಚ್ ತಿಂಗಳಿಗೋಸ್ಕರ ಏನಪ್ಪಾ ಅಂತಂದ್ರೆ, ಫ್ಯಾಮಿಲಿ ಸಪೋರ್ಟ್ ಬಹಳ ಮಿಸ್ ಮಾಡ್ಕೊಳ್ತೀರಾ ಹಾಗೂ ಲಿಕ್ವಿಡ್ ಕ್ಯಾಶ್ ಬಹಳ ಮಿಸ್ ಮಾಡ್ಕೊಳ್ತೀರಾ. ಅಂದ್ರೆ ದುಡ್ಡಿರಲ್ಲ ಅಂತ. ಧನಾಧಿಪತಿಯಾದಂತಹ ಬುಧ ನೀಚ ಸ್ಥಿತಿಯಲ್ಲಿದ್ದಾಗ, ಅಫ್ಕೋರ್ಸ್ ಶುಕ್ರ ಸಪ್ತಮದಲ್ಲಿದ್ದಾನೆ, ಆದ್ರಿಂದಾಗಿ ಏನೋ ಒಂದು ರೀತಿಯಲ್ಲಿ ಬರಬಹುದು. ಮೊದಲ ವಾರ ಷಷ್ಠದಲ್ಲಿರೋದ್ರಿಂದ ಸಾಲದ ಸ್ವರೂಪದಲ್ಲೋ ಬೇರೆ ಏನೋ ಒಂದು ಸ್ವರೂಪದಲ್ಲಿ ಫ್ರೆಂಡ್ ಹತ್ರ ಇಸ್ಕೊಂಡ್ಬಿಡ್ತೀರಾ, ಆಮೇಲೆ ಅವನ ಹತ್ರ ಅವನು ಹೇಳಿದ್ದೆಲ್ಲ ಹೇಳಿಸ್ಕೊಳ್ಬೇಕಾದ ಪರಿಸ್ಥಿತಿನೂ ಆಗ್ಬಿಡ್ಬೋದು. ಬಟ್ ನಾನು ನನ್ನ ಲಿಕ್ವಿಡ್ ಕ್ಯಾಶ್ನ ತುಂಬ ಮಿಸ್ ಮಾಡ್ಕೊಳ್ತಾರೆ. ಅಯ್ಯೋ ನನ್ನ ಹತ್ರ ಅವಾಗ ಇದ್ದಿದ್ದು ಹೋದ ತಿಂಗಳಿದ್ದು ದುಡ್ಡು ನನ್ನ ಹತ್ರ ಇವಾಗ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು. ಈ ಪ್ರಾಬ್ಲಮ್ ನಂಗೆ ಲಿಕ್ವಿಡ್ ಕ್ಯಾಶ್ ಬೇಕು, ಆಯ್ತಾ? ಆಸ್ತಿ ನಾನು ಮಾತಾಡ್ತಾ ಇಲ್ಲ, ನಿಮ್ಮ ಹತ್ರ ಎಷ್ಟು ಬಂಗಾರ ಇದೆ ಹೋಗಿ ಗೋಲ್ಡ್ ಲೋನ್ ಮಾಡ್ತೀರಾ ಅಥವಾ ಎಷ್ಟು ಯಾವ ಸೈಟ್ ಇದೆ ಮಾರಾಟ ಮಾಡ್ತೀರಾ ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಲಿಕ್ವಿಡ್ ಕ್ಯಾಶ್ ನಿಮ್ಮ ಹತ್ರ ಎಷ್ಟಿದೆ, ಬ್ಯಾಂಕ್ ಅಕೌಂಟಲ್ಲಿ SBI ಎಷ್ಟು ಬಿದ್ದಿದೆ ದುಡ್ಡು, ಅದನ್ನು ತುಂಬ ಮಿಸ್ ಮಾಡ್ಕೊಳ್ತೀರಾ. ಹೋದ ತಿಂಗಳು ತುಂಬ ಚೆನ್ನಾಗಿತ್ತು ಗುರುಳೆ ದುಡ್ಡು, ಎಷ್ಟು ದುಡ್ಡು ಎಣಿಸ್ಬಿಟ್ಟಿದೆ, ಈ ತಿಂಗಳು ಉಸಿರು ಕಟ್ಟದಂಗೆ ಆಗ್ತಾ ಇದೆ ನನಗೆ, ಎಲ್ಲಿ ಬರುತ್ತೆ ಎಲ್ಲೋ ದುಡ್ಡು ಗೊತ್ತಾಗ್ತಾ ಇಲ್ಲ ಅಂತ. ಅದೊಂದು. ಜೊತೆಗೆ ಫ್ಯಾಮಿಲಿ, ಯಾಕಂದ್ರೆ ಕುಟುಂಬಾಧಿಪತಿಯು ಬುಧನೇ, ಫ್ಯಾಮಿಲಿ ಸಪೋರ್ಟ್ ಮಿಸ್ ಮಾಡ್ಕೊಳ್ತೀರಾ. ನಮ್ಮ ಅಮ್ಮನೇ ನಂಗೆ ಸಪೋರ್ಟ್ ಮಾಡಿಲ್ಲ ಅಂದ್ರೆ ಹೆಂಗ್ರಿ, ನಮ್ಮ ಅಪ್ಪನೇ ನಂಗೆ ಸಪೋರ್ಟ್ ಮಾಡಿಲ್ಲ ಅಂದ್ರೆ ಹೆಂಗ್ರಿ, ನನ್ನ ಒಡ ಹುಟ್ಟದಂಥವನೇ ನಂಗೆ ಸಪೋರ್ಟ್ ಮಾಡಿಲ್ಲ ಅಂದ್ರೆ, ಈ ಫ್ಯಾಮಿಲಿ ಸಪೋರ್ಟ್ ಅಂತ ಇರುತ್ತಲ್ಲ, ಇದು ಸ್ವಲ್ಪ ಮಿಸ್ ಮಾಡ್ಕೊಳ್ತೀರಾ. ಅಫ್ಕೋರ್ಸ್ ಸಿಸ್ಟರಿಂದ ಒಂದು ಸ್ವಲ್ಪ ಒಪ್ಪಿಗೆ, ಅದು ಏನು ನಿಮ್ಮನ್ನು ಸಪೋರ್ಟ್ ಮಾಡಿ ಹೊತ್ಕೊಂಡೇನು ಬರಲ್ಲ. ಈ ಪಿತ್ರಾರ್ಜಿತ ಆಸ್ತಿ ವ್ಯವಹಾರದಲ್ಲಿ ಆಯ್ತು ನನಗೆ ಹಿಂಗೆ ಮಾಡಿದ್ರೆ ನಾನು ಒಪ್ಕೊಳ್ತೀನಿ, ಇಲ್ಲ ಅಂದ್ರೆ ನಾನು ಒಪ್ಕೊಳಲ್ಲ ಅನ್ನೋ ಥರ ಏನೋ ಒಂಚೂರು ಬರ್ಬೋದೇ ವಿನಃ ನೀವು ಬಯಸಿದ ಸಪೋರ್ಟ್ ಸಿಗಲ್ಲ, ನೀವು ಬಯಸಿದ ಪ್ರಮಾಣದಲ್ಲಿ ಕೂಡ ಸಪೋರ್ಟ್ ಸಿಗಲ್ಲ. ನಿಮ್ಗೆ ಅನ್ಸುತ್ತೆ ಏನೋ ಕಾಟಾಚಾರಕ್ಕೆ ಒಪ್ಕೊಂಡ್ರು ಅಥವಾ ಅವ್ರಿಗೂ ಇಲ್ಲ ಅಂದ್ರೆ ಇದು ಇನ್ನೂ ಎಳೆದಾಡುತ್ತೆ, ತುಂಬ ಎಲ್ಲೆಲ್ಲಿಗೂ ಹೋಗುತ್ತೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಅವರು ಒಪ್ಕೊಂಡಿದ್ದಾರೆ. ಅವ್ರಿಗೂ ಸ್ವಲ್ಪ ಅರ್ಜೆಂಟ್ ಇದೆ ಅನ್ನೋ ಕಾರಣಕ್ಕೆ ಒಪ್ಕೊಂಡಿದ್ದಾರೆ. ಅಂದ್ರೆ ನನ್ನ ಮೇಲಿನ ಪ್ರೀತಿಗೆಲ್ಲ ಏನು ಒಪ್ಕೊಂಡಿದ್ದೇನಲ್ಲ ಬಿಡು, ಅದೇನಲ್ಲ ಬಿಡು, ಇದೆಲ್ಲ ನಿಮಗೂ ಅನುಭವಕ್ಕೆ ಬರುತ್ತೆ. ಲ್ಯಾಕ್ ಆಫ್ ಫ್ಯಾಮಿಲಿ ಸಪೋರ್ಟ್, ಕುಟುಂಬದ ಸಹಕಾರದ ಕೊರತೆ ನಿಮಗೆ ಬಹಳ ಕಾಡತ್ತೆ. 7ನೇ ತಾರೀಕಿಂದ 25ನೇ ತಾರೀಕು ಬಹಳ ಕಾಡತ್ತೆ. ಪಾಪ ಅವ್ರು ಬೇಕು ಅಂತ ಸಪೋರ್ಟ್ ಮಾಡ್ತಿಲ್ವೋ ಅಥವಾ ಆ ಥರದ್ದೆಲ್ಲ ಏನು ಇಲ್ಲದೇ ಇದ್ರೂ ಸಹ ನಿಮ್ಗೆ ಆ ಥರ ಫೀಲ್ ಆಗ್ಲಿಕ್ಕೆ ಶುರುವಾಗ್ಬಿಡುತ್ತೆ. ಸ್ವಲ್ಪ ಆ ಥರ ಫೀಲಿಂಗ್ ಜಾಸ್ತಿ ಆಗ್ಬಿಡುತ್ತೆ. ಅದು ನಿಮಗೆ ಮನಸ್ಸಿಗೆ ಬೇಜಾರಾಗಿ ಆರೋಗ್ಯನೂ ಹಾಳು ಮಾಡ್ಕೊಳ್ತೀರಾ. ಕೆಲವಿಷ್ಟು ಚಟಗಳಿರ್ತಕ್ಕಂಥವ್ರು ಅದನ್ನೇ ಯೋಚನೆಗಳು ಮಾಡಿಕೊಂಡು ಆರೋಗ್ಯ ಇನ್ನೂ ಜಾಸ್ತಿ ಹಾಳು ಮಾಡ್ಕೊಂಡ್ಬಿಡ್ತಾರೆ. ಸೊ ಆದ್ರಿಂದ ನಾನು ನಿಮಗೆ ಹೇಳ್ತಕ್ಕಂಥದ್ದು, ತಾಳ್ಮೆಯಿಂದ ಇರಿ. ಪ್ರತಿದಿನ ವಿಷ್ಣು ಸಹಸ್ರನಾಮವನ್ನು ಕೇಳಿಸ್ಕೊಳ್ತಾ ಇರಿ. ಸಾಧ್ಯ ಆದರೆ ಹೇಳೋಕ್ಕೂ ಟ್ರೈ ಮಾಡಿ. ಬುಧವಾರಗಳಲ್ಲಿ ಹೆಸರು ಕಾಳು ದಾನ ಮಾಡೋಕ್ಕೆ ಟ್ರೈ ಮಾಡಿ. ಈ ಒಂದು ಸಮಸ್ಯೆ ಏನಾರು ಆಗ್ತಾ ಇದೆ ಅಂದರೆ ಇನ್ನೂ ಬೆಸ್ಟ್ ಅಂತಂದರೆ ಬುಧ ಶಾಂತಿ ಸಹಿತ ಬುಧನ ಅಭಿಮಾನಿ ದೇವರು ಮಹಾವಿಷ್ಣು, ಆದ್ರಿಂದ ಲಕ್ಷ್ಮೀ ಸುದರ್ಶನ ಹೋಮವನ್ನು ಮಾಡ್ತಾ ಇದ್ದೇವೆ. ಆ ವಿಶೇಷವಾದ ಪರಿಹಾರ ಹಾಗೂ ವಿಶೇಷವಾದ ಪ್ರಸಾದದ ಬಗ್ಗೆ ಹೇಳ್ತೇನೆ, ಬನ್ನಿ ನೋಡೋಣ. ಫೆಬ್ರವರಿ 24ನೇ ತಾರೀಕು ಮಾಘ ಮಾಸದ ಹುಣ್ಣಿಮೆ. ಮಾಘ ಮಾಸದ ಹುಣ್ಣಿಮೆ ಅಂತಂದ್ರೆ ಏನು, ಸ್ನಾನಕ್ಕೆ ಬಹಳ ವಿಶೇಷ, ತೀರ್ಥ ಸ್ನಾನಾದಿಗಳಿಗೆ ಬಹಳ ವಿಶೇಷವಾದ ದಿವಸ. ಅವತ್ತಿನ ದಿವಸ ನಮ್ಮ ಯಾಗಶಾಲೆಯಲ್ಲಿ ನಾವು ಮೊಟ್ಟ ಮೊದಲನೇದಾಗಿ ನಿಮ್ಮ ಎಲ್ಲ ಸರ್ಪದೋಷಗಳ ಪರಿಹಾರಕ್ಕೋಸ್ಕರ ಆಶ್ಲೇಷ ಬಲಿಪೂಜೆ, ಸರ್ಪಶಾಂತಿ ಹೋಮ. ಯಾಕೆಂದ್ರೆ ಸರ್ಪಶಾಪಾತ್ ಕುಲಕ್ಷಯ, ಸರ್ಪಶಾಪದಿಂದ ಸಂತಾನ ಆಗಲ್ಲ, ಸರ್ಪಶಾಪದಿಂದ ವಿವಾಹ ಮದುವೆ ಆಗಲ್ಲ, ಸರ್ಪಶಾಪದಿಂದ ಆರ್ಥಿಕ ಬಾಧೆ, ಸರ್ಪಶಾಪದಿಂದ ಆರೋಗ್ಯ ಬಾಧೆ ಎಲ್ಲ ಸರ್ಪಶಾಪಕ್ಕೆ ರಿಲೇಟೆಡ್ ಆಗಿರುತ್ತೆ. ಸೊ ಅದರಿಂದಾಗಿ ನಾಗದೋಷಗಳು ಯಾವುದೇ ರೀತಿಯಲ್ಲಿ ನಿಮಗಾಗಿದ್ರೂ ಸಹ ಅದು ಪರಿಹಾರವಾಗಬೇಕು ಅಂತ ವಿಶೇಷವಾಗಿ ಆಶ್ಲೇಷ ಬಲಿಪೂಜೆಯನ್ನು ಮಾಡಿ ಸರ್ಪಶಾಂತಿ ಹೋಮವನ್ನು ಮಾಡ್ತೇವೆ. ಅದ್ರದ್ದು ನಾಗಾರಾಧನೆಯ ಅರಿಶಿನ ಪ್ರಸಾದವನ್ನು ಕಳಿಸ್ಕೊಡ್ತೇವೆ. ಜೊತೆಗೆ ವಿಶೇಷವಾದ ಈ ಒಂದು ಅರುಣಮಣಿ, ಈ ಅರುಣಮಣಿಯನ್ನು ಸಹ ಆ ಒಂದು ಹೋಮದಲ್ಲಿ ಎನರ್ಜೈಸ್ ಮಾಡಿರ್ತೇವೆ ನಾಗಾರಾಧನೆ ಹೋಮದಲ್ಲಿ. ನೆಕ್ಸ್ಟ್ ಮಾಡ್ತಕ್ಕಂಥ ಇನ್ನೊಂದು ಹೋಮ ಯಾವುದಪ್ಪ ಅಂತಂದ್ರೆ ಬಹಳ ಪ್ರಮುಖವಾಗಿ ಮಾಡ್ತಕ್ಕಂಥದ್ದು ಲಕ್ಷ್ಮೀ ಸುದರ್ಶನ ಹೋಮ. ಈ ಲಕ್ಷ್ಮೀ ಸುದರ್ಶನ ಹೋಮದಲ್ಲಿ 8 ವಿಧ, 8 ಟೈಪ್ಸ್, 8 ವಿಧದ ದ್ರವ್ಯಗಳಿಂದ, ಯಾಕೆಂದ್ರೆ ಒಂದೊಂದು ದ್ರವ್ಯದಲ್ಲಿ ಸುದರ್ಶನ ಹೋಮ ಮಾಡಿದಾಗ ಒಂದೊಂದು ವಿಶೇಷವಾದ ಶಕ್ತಿ ಬರ್ತದೆ. ಆದ್ರಿಂದ 8 ವಿಧದ ದ್ರವ್ಯಗಳು ಅಂದ್ರೆ 8 ವಿಧದ ಶಕ್ತಿಗಳು ಬರ್ತಕ್ಕಂಥದ್ದು. ಅಷ್ಟವಿಧ ದೋಷ ಪರಿಹಾರ ಅಂತ ಅದರಲ್ಲಿ ಬಹಳಷ್ಟು ವಿಶೇಷ ಇದೆ. ಗೋ ಸಮೃದ್ಧ್ಯರ್ಥಂ ಅಂತಿದೆ. ರೈತರಿಗೆ ಹಸುವಿನಿಂದನೇ, ಹಸುವೇ ಸಂಪತ್ತು ರೈತರಿಗೆ. ಸೊ ಒಂದು ದ್ರವ್ಯದಲ್ಲಿ ಹೋಮ ಮಾಡಿದಾಗ ರೈತರಿಗೆ ಗೋ ಸಂಪತ್ತಿಂದ ಅನುಕೂಲವಾಗಲಿ ಅಂತ. ಇನ್ ಕೆಲವರಿಗೆ ಆರ್ಥಿಕ ಏನು ಸಾಲ ಕೊಟ್ಟಿದ್ದು ಮಾಡಿದ್ದು ದುಡ್ಡಿನ ವಿಚಾರದಲ್ಲಿ ದಾರಿದ್ರ್ಯ ಪರಿಹಾರಗಳಾಗಲಿ, ಆರೋಗ್ಯದ ಬಾಧೆಗಳ ಇದ್ರೆ ಪರಿಹಾರವಾಗಲಿ, ಆಮೇಲೆ ಏನೋ ನಿಮ್ಮ ವಿವಾಹಾದಿ ವಿಚಾರಗಳಿಗೆ, ಸಂತಾನಾದಿ ವಿಚಾರಗಳಿಗೆ, ನಿಮ್ಮ ವ್ಯವಹಾರಗಳಿಗೆ, ಉದ್ಯೋಗಗಳಿಗೆ, ಸೊ ತುಂಬಾ ಇದೆ. ಮಾಟ ಮಂತ್ರ, ದೃಷ್ಟಿದೋಷ ಏನೇ ಇದ್ರೂ ಕೂಡ 8 ವಿಧದ ದೋಷಗಳಿಗೆ 8 ವಿಧದ ದ್ರವ್ಯಗಳಿಂದ ಹೋಮ, ಸುದರ್ಶನ ಹೋಮ. ಅದರಲ್ಲಿ ವಿಶೇಷವಾಗಿ ನಾವು ಲಕ್ಷ್ಮೀ ಸುದರ್ಶನ ಹೋಮವನ್ನು ಮಾಡಿ ಈ ವಿಶೇಷವಾದ ಅರುಣಮಣಿ ಅಂತ ಈ ಅರುಣಮಣಿಯ ಉಂಗುರವನ್ನು ಕೊಡ್ತಾ ಇದ್ದೇವೆ ಪ್ರತಿಯೊಬ್ಬರಿಗೂ ಸಹ. ಅಷ್ಟೇ ಅಲ್ಲ, ವಾಗೇಶ್ವರಿ ಹೋಮವನ್ನು ಮಾಡ್ತಾ ಇದ್ದೇವೆ. ವಾಗೇಶ್ವರಿ ಹೋಮ ನಿಮ್ಮ ವಾಕ್ಶಕ್ತಿ ಅಂದ್ರೆ ಈಗ ಏನಾಗುತ್ತೆ, ನೀವು ಎಲ್ಲೇ ಹೋದಾಗ ನಿಮ್ಮ ಮಾತು ನಡಿಬೇಕು ಅಂದ್ರೆ ನಿಮ್ಮಲ್ಲಿ ವಾಕ್ಶಕ್ತಿ ಚೆನ್ನಾಗಿರ್ಬೇಕು. ನೀವು ಉದ್ಯೋಗ ಕೆಲ್ಸಕ್ಕೆ ಹೋಗ್ತೀರಾ, ಕೆಲ್ಸಕ್ಕೆ ಹೋದಾಗ ನಿಮ್ಮ ಮಾತು ಚೆನ್ನಾಗಿ ನಡಿಬೇಕು. ನೀವು ಹೇಳ್ದಲ್ಲಿ ಅಲ್ಲಿ ನೀವೇನೋ ಒಂದು ಕಾರಣ ಕೊಡ್ತೀರಾ, ಅದು ಒಪ್ಕೋಬೇಕು. ನೀವೊಂದು ಆರ್ಡರ್ ಮಾಡ್ತೀರಾ, ಅದು ನಡಿಬೇಕು. ನೀವೊಂದು ರಿಕ್ವೆಸ್ಟ್ ಮಾಡ್ತೀರಾ, ಅದನ್ನ ಓಕೆ ಅನ್ನಬೇಕು. ಏನೇ ಮಾಡ್ಬೇಕಂದ್ರೂ ವಾಕ್ಶಕ್ತಿ ಬೇಕು. ಎಲ್ಲರೂ ನಿಮ್ಮತ್ತ ಆಕರ್ಷಿತರಾಗಿ ನಿಮ್ಮ ಮಾತಿ ಕೇಳಬೇಕು ಅಂದ್ರೆ ಆ ವಾಕ್ಶಕ್ತಿ ಕೇಳಬೇಕು. ನಿಮಗೆ ನೋಡಿ, ನೀವು ಮಾತಾಡ್ಬೇಕಾದ್ರೆ ಎಷ್ಟು ಚೆನ್ನಾಗಿ ಮಾತಾಡ್ತಾರೆ, ಕೇಳ್ತಾ ಇರೋಣ ಅನ್ಸುತ್ತೆ ಅಂತ ಅಂದ್ರೆ ಅವ್ರ ಹತ್ರ ವಾಕ್ಶಕ್ತಿ ತುಂಬಾ ಚೆನ್ನಾಗಿದೆ ಅಂತ. ಆ ವಾಕ್ಶಕ್ತಿ ನಿಮ್ಮಲ್ಲಿ ಯಾಕೆ ಬರಬಾರ್ದು, ನಿಮಗೆ ಯಾಕೆ ಸಿಗಬಾರ್ದು? ನಿಮಗೂ ಬರಬೇಕು. ಆದ್ರಿಂದ ವಾಗೇಶ್ವರಿ ಹೋಮವನ್ನು ಮಾಡಿ ವಿಶೇಷವಾಗಿ ಅರುಣಮಣಿಯನ್ನು ಕೊಡ್ತಾ ಇದ್ದೇವೆ. ಸೊ ನೀವು ನಾರ್ಮಲ್ ಆಗಿ ಯಾವ್ದಾದ್ರು ಒಂದು ವಾದ ಮಾಡ್ತೀರಾ ಅಂದ್ರೂ ನಿಮ್ಮ ಮಾತೆ ಗೆಲ್ಲಬೇಕು ಅಂತ ನೀವು ವಾದ ಮಾಡ್ತೀರಾ ಅಲ್ವಾ? ಸೊ ಅಲ್ಲಿ ವಾದ ಗೆಲ್ಲಬೇಕು ಅಂತಂದ್ರೂ ನಿಮ್ಗೆ ಬೇಕಾಗಿರ್ತಕ್ಕಂಥದ್ದು ವಾಗೇಶ್ವರಿ ಶಕ್ತಿ. ಅದು ಬೇಕಾದ್ರೆ ಗಂಡ ಹೆಂಡತಿ ಜಗಳ ಬೇಕಾರಾಗ್ಲಿ, ಆಫೀಸಲ್ಲಾಗಿರ್ಲಿ, ಫ್ರೆಂಡ್ಸ್ ಮಧ್ಯಲ್ಲಾಗಿರ್ಲಿ, ಹಠ ಮಾಡೇ ಬರ್ತೀರ. ನಾನು ಹೇಳಿದ್ದು ಸರಿ ನೋಡಿ, ಇಷ್ಟು ಕರೆಕ್ಟಾಗಿ ಹೇಳ್ತಾ ಇದ್ದೀನಿ, ಆದ್ರೂ ವಾದ ಮಾಡ್ತೀರಲ್ಲ ನೀವು ಅಂತ. ಸೊ ನಿಮ್ಮ ಮಾತಾಡಿಬೇಕು ಅಂತಂದ್ರೆ ನಿಮ್ಮ ವಾಕ್ಶಕ್ತಿ ಸ್ಟ್ರಾಂಗ್ ಆಗಿರ್ಬೇಕು. ಸೊ ಆದ್ರಿಂದ ವಾಗೇಶ್ವರಿ ಹೋಮದಲ್ಲಿ ಕೂಡ ಈ ಅರುಣಮಣಿ ಎನರ್ಜೈಸ್ ಆಗಿರುತ್ತೆ. ಲಕ್ಷ್ಮೀ ಸುದರ್ಶನ ಹೋಮದಲ್ಲಿ ಅರುಣಮಣಿ ಎನರ್ಜೈಸ್ ಆಗಿರುತ್ತೆ. ಅದರ ಜೊತೆಗೆ ಆಶ್ಲೇಷ ಬಲಿಪೂಜೆ ಸರ್ಪಶಾಂತಿ ಹೋಮದಲ್ಲಿ ಅರುಣಮಣಿ ಎನರ್ಜೈಸ್ ಆಗಿರುತ್ತೆ. ಸಂತಾನ ಇಲ್ಲದವರಿಗೆ ಸಂತಾನವಾಗಬೇಕು, ಸಂತಾನ ಇರತಕ್ಕಂಥವರಿಗೆ ಆ ಸಂತಾನದ ವಿಚಾರದಲ್ಲಿರುವ ಚಿಂತೆಗಳು, ಮಕ್ಕಳ ವಿಚಾರದಲ್ಲಿರುವ ಚಿಂತೆಗಳು, ಓದೋದಿಲ್ಲ ಅಂತನೋ, ಬರೆದಿಲ್ಲ ಅಂತನೋ, ಆರೋಗ್ಯ ಸರಿಯಿಲ್ಲ ಅಂತನೋ, ಉದ್ಯೋಗ, ವಿವಾಹ, ಮಕ್ಕಳ ಬಗ್ಗೆ ಇರುವ ಟೆನ್ಷನ್ಗಳು ಕಡಿಮೆ ಆಗಬೇಕು ಅನ್ನುವ ಕಾರಣಕ್ಕೆ ಸಂತಾನ ಗೋಪಾಲ ಹೋಮ. ಅದರ ಜೊತೆಗೆ ಆ ಸಂತಾನ ಗೋಪಾಲ ಹೋಮದಲ್ಲೂ ಕೂಡ ಈ ಅರುಣಮಣಿ ಎನರ್ಜೈಸ್ ಆಗಿರುತ್ತೆ. ಅದರ ಜೊತೆಗೆ ಗುರು ಶಾಂತಿ, ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮ, ಈ ಎಲ್ಲಾ ಹೋಮಗಳಲ್ಲೂ ಈ ಅರುಣಮಣಿ ಎನರ್ಜೈಸ್ ಆಗಿರುತ್ತೆ. ಸೊ ಸಂಕಲ್ಪ ಸೇವೆ ಕೊಡುವಂತಹ ಪ್ರತಿಯೊಬ್ಬರು ಸಹ ದಯವಿಟ್ಟು ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ ಹಾಗೂ ನಿಮ್ಮ ವಿಳಾಸಗಳನ್ನು ದಯವಿಟ್ಟು ವಾಟ್ಸಪ್ ಮಾಡ್ಕೊಳ್ಳಿ. ನೋಡಿ, ಈ ಒಂದು ಉಂಗುರವನ್ನ, ಈ ಒಂದು ಅರುಣಮಣಿ ಉಂಗುರವನ್ನ ನೀವು ಪಡಿಬೇಕು ಅಂತಂದ್ರೆ ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸವನ್ನ ವಾಟ್ಸಪ್ ಮಾಡ್ಕೊಳ್ಳಿ. ಈ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರತಕ್ಕಂಥ ನಂಬರ್ಗೆ. ಲೈವ್ ಅಲ್ಲಿ 24 ಫೆಬ್ರವರಿ 24ನೇ ತಾರೀಕು ಲೈವ್ ಅಲ್ಲಿ ಮೆಸೇಜ್ ಸಂಕಲ್ಪ ಆಗುತ್ತೆ. ಎಲ್ಲಾ ಹೋಮಗಳನ್ನು ಲೈವ್ ನೋಡ್ತೀರಾ. ಸ್ಪೀಡ್ ಪೋಸ್ಟ್ ಮೂಲಕ ನಾವು ಈ ಪ್ರಸಾದವನ್ನು ನಿಮಗೆ ಕಳಿಸ್ಕೊಡ್ತೇವೆ. ಈ ಉಂಗುರವನ್ನ ನಿಮಗೆ ತಲುಪಿದ ನಂತರ ನೀವು ಖಂಡಿತವಾಗಿ ನಿಮ್ಮ ಒಂದು ಕೈ ಬೆರಳುಗಳಲ್ಲಿ, ಬಹಳ ಮುಖ್ಯವಾಗಿ ಉಂಗುರದ ಬೆರಳಲ್ಲಿ ಧಾರಣೆ ಮಾಡ್ಕೊಳ್ಬಹುದು, ಇಲ್ಲ ಅಂತಂದ್ರೆ ತೋರ್ ಬೆರಳಲ್ಲಿ ಕೂಡ ಧಾರಣೆ ಮಾಡ್ಕೊಳ್ಬಹುದು. ಇದನ್ನ ಸೈಜ್ ಅಡ್ಜಸ್ಟಬಲ್ ಆಗಿರುತ್ತೆ. ಆದ್ರಿಂದಾಗಿ ನೀವು ಅನಿವಾರ್ಯ ಸ್ಥಿತಿಗಳಲ್ಲಿ ಮಧ್ಯದ ಬೆರಳು ಕೂಡ ಧಾರಣೆ ಮಾಡ್ಕೊಳ್ಬಹುದು. ನಿಮ್ಮ ಶರೀರದ ಮೇಲೆ ಈ ಒಂದು ಉಂಗುರ ಇರ್ತಕ್ಕಂಥದ್ದು ಮುಖ್ಯ ಅಷ್ಟೇ, ಗೊತ್ತಲ್ವಾ? ಬೆರಳುಗಳು ಪ್ರಾಮುಖ್ಯತೆಯನ್ನು ಹೊಂದಿರಲ್ಲ, ಯಾವ ಬೆರಳಾದ್ರೂ ಪರವಾಗಿಲ್ಲ. ಉಂಗುರದ ಬೆರಳು ಅಂತ ಸಾಮಾನ್ಯವಾಗಿ ನಾವು ಹೇಳೋದೇ ಉಂಗುರ ಧಾರಣೆ ಮಾಡ್ಕೊಳ್ಳೋಕ್ಕಾದ್ರಿಂದ ನಾನು ಉಂಗುರದ ಬೆರಳನ್ನು ನಿಮಗೆ ಸೂಚಿಸ್ತಕ್ಕಂಥದ್ದು. ಅರುಣಮಣಿ ನಿಮಗೆ ಖಂಡಿತವಾಗಿ ತುಂಬಾ ಅನುಕೂಲವಾಗುತ್ತೆ. ತುಂಬಾ ವಿಶೇಷವಾಗಿ ನಾನು ಸುತ್ತಲೂ ಈ ಅಮೆರಿಕನ್ ಡೈಮಂಡ್ಸ್ ಅಂತ ಹೇಳ್ತಾರೆ, ಆಯ್ತಲ್ವಾ?
ಆ ಥರ ಅದನ್ನು ಸುತ್ತಲೂ ಹಾಕಿಸಿ ಚೆಂದ ಕಾಣಿಸ್ಬೇಕು. ಯಾಕೆಂದರೆ ಹಾಕೊಂಡಾಗ ಸುಮ್ಮನೆ ಹಾಕೊಂಡಂಗಿರ್ಬೋದು, ಸ್ವಲ್ಪ ಚೆನ್ನಾಗಿ ಕಾಣಬೇಕು ಅಂತ ಹೇಳ್ಬಿಟ್ಟು ತುಂಬ ಸುಂದರವಾಗಿ ಸಿದ್ಧಪಡಿಸಿದ್ದೇನೆ. ಈ ಅರುಣಮಣಿ ನಿಮ್ಮ ಎಲ್ಲ ಬಾಧೆಗಳನ್ನ ಪರಿಹಾರ ಮಾಡಿಕೊಟ್ಟು ಅನುಕೂಲವಾಗಲಿ ಅಂತ ಸಂಕಲ್ಪ ಸೇವೆಗೆ ಹೆಸರು ಕೊಟ್ಟವರಿಗೆಲ್ಲರಿಗೂ ಸಹ ಈ ಪ್ರಸಾದವನ್ನು ಕಳಿಸ್ಕೊಡ್ಲಾಗತ್ತೆ. ಸೊ ನಿಮ್ಮ ವಿವರಗಳನ್ನು ವಾಟ್ಸಪ್ ಮಾಡ್ಬೋದು. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ದಯವಿಟ್ಟು ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಇನ್ನೊಂದು ಸಿಂಪಲ್ ಪರಿಹಾರದ ಸ್ತೋತ್ರವನ್ನ ಕೇಳೋಣ ಬನ್ನಿ.
ॐ ऐं यद्वाग्वदन्त्यविचेतनानि राष्ट्रे देवानान्निशसादमन्द्रा चतस्र ऊर्जं दुदुहे पयागुंसि क्व स्विदस्याः परमं जगाम। देवीं वाचमजनयन्त देवास्तां विश्वरूपाः पशवो वदन्ति। सा नो मन्द्रेशमूर्जं दुहानाधेनुर्वागस्मान् उपसुष्टुतैतु।